ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂದ್ಬಿಟ್ಟು, Delight Cine Combines production name ನಮ್ಮದು. #nanuivalaabhimani ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀನಿ ನಾನು. ಇವತ್ತು ನಮ್ಮ ಕೋರಿಕೆ ಹೆಂಗೆ ಗುರುಗಳ್ನ ಹೋಗಿ ಕೇಳ್ಕೊಂಡು, ಪ್ರಥಮ ಜಗದ್ಗುರು ಶ್ರೀ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳ್ನ ಕೇಳ್ಕೊಂಡಾಗ, ಕೂಡಲ ಸಂಗಮ ಸ್ವಾಮಿಗಳ್ನ, ಸ್ವಾಮಿಗಳ ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ನಾವು, ಸೋಷಿಯಲ್ ಅವೇರ್ನೆಸ್ಗೋಸ್ಕರ ಮಾಡಿರುವಂಥ ಸಿನಿಮಾ ಇದು. ಶ್ರವಣ ದೋಷ ಮಕ್ಕಳುಗಳಿಗೆ ಏನೇನು ಅನುಕೂಲಗಳು ಮತ್ತು ಅನಾನುಕೂಲಗಳು ಏನೇನಿದೆ ಅಂತ ಹೇಳ್ಬಿಟ್ಟು ಈ ಥರ ಚಿತ್ರ ಮಾಡಿದ್ದೀವಿ ಅಂತ ಬಂದು ಬನ್ನಿ ನೀವು ನೋಡಬೇಕು, ಬಂದು ನೀವು ನೋಡ್ಬಿಟ್ಟು ನಮ್ಗೆ ಆಶೀರ್ವದಿಸಬೇಕಾಗಿಂತ ನಾವು ಕೇಳ್ಕೊಂಡು, ಆವಾಗ ಅವ್ರು ಒಂದೇ ಮಾತಾಡಿ, ಈ ಥರ ಸಿನಿಮಾನ ನಾನು ಯಾವುದೋ ರಾಜ್ಕುಮಾರ್ದೊಂದು ನಾದಿನಿ ಅಂದ್ಬಿಟ್ಟು ಆ ಟೈಮಲ್ಲಿ ನಾನು ಕೇಳಿದ್ದೆ, ನೋಡಿದ್ದೆ, ಖಂಡಿತ ಬರ್ತೀನಪ್ಪ ಅಂತೇಳಿ ಇವತ್ತು ಬಂದು ಗುರುಗಳು ನಮಗೆ ಸಿನಿಮಾಗಳನ್ನ ನೋಡಿ ಇಡೀ ಎಂಟೈರ್ ಟೀಮ್ಗೆ ಆಶೀರ್ವದಿಸಿ ಹೋಗಿದ್ದಾರೆ. ಈ ಚಿತ್ರ ಬರೀ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಸಿನಿಮಾ ಹೋಗಬೇಕು. ಕರ್ನಾಟಕ ಸರ್ಕಾರ ಏನಿದೆ ಇವತ್ತಿನ ಗೌರ್ಮೆಂಟ್ಗೂ ಕೂಡ ನಾನು ಮಾತಾಡ್ತೀನಿ. ಈ ಚಿತ್ರ ಗೌರ್ಮೆಂಟವ್ರು ಆರ್ಗನೈಸ್ ಮಾಡಿ ಎಲ್ಲ ಕಡೆ ಒಂದು ತೋರಿಸೋಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಎಂಟೈರ್ ನಮ್ಮ ಟೀಮ್ಗೆ ಆಶೀರ್ವದಿಸಿ ಗುರುಗಳು ಹೋಗಿದ್ದಾರೆ. ಎಂಟೈರ್ ನಮ್ಮ ಟೀಮ್ಗೆ ಇವತ್ತು ನೂರಾನೆ ಬಲ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟು ನಮ್ಮ ಈ ಚಿತ್ರದ ಪಾತ್ರಧಾರಿ RJ Pradeep ಅವ್ರು ಮಾತಾಡ್ತಾರೆ.
ಹಾಯ್, ನಾನು RJ Pradeep, 92.7 Big FM ಇಂದ. ನಮ್ಮ ರಮೇಶ್ ಸರ್ ಈ ಚಿತ್ರದ ನಿರ್ಮಾಣ ಮಾಡಿರೋದ್ರಿಂದ ಒಂಥರ ಬಲ. ಫಸ್ಟ್ ಟೈಮ್ ಈ ಕತೆ ಕೇಳಿದಾಗ ಖುಷಿ ಆಯಿತು. ಏಕೆಂದರೆ ನಾನು ನಿಜ ಜೀವನದಲ್ಲಿ RJ ಆಗಿರೋದ್ರಿಂದ, ನಾನು ಅದೇ ಥರದ ಕಾರ್ಯಕ್ರಮ ಮಾಡೋದ್ರಿಂದ, ಜನಗಳ ಒಂದು ಭಾವನೆಗಳಿಗೆ ಹೆಚ್ಚಾಗಿ ಸ್ಪಂದಿಸುವಂಥ ಒಂದು ಕೆಲಸ ಮಾಡೋದ್ರಿಂದ, ಅದೇ ಥರದ ಒಂದು ಸಬ್ಜೆಕ್ಟ್ ಬಂದಾಗ ತುಂಬ ಖುಷಿ ಆಯಿತು. ಜೊತೆಗೆ ಈ ನನ್ನ ಕಾರ್ಯಕ್ರಮಕ್ಕೋಸ್ಕರನೇ ಇಟ್ಕೊಂಡು ನನಗೆ ಸಿನಿಮಾ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತು. ಜೊತೆಯಾಗಿ ಈ ಥರದ ಸಿನಿಮಾಗಳು ಈ ಕಾಲದಲ್ಲಿ ನಿಜವಾಗ್ಲೂ ನಡೆಯುತ್ತಾ, ಮಾಡ್ತಾರ ಅಂತ ಪ್ರೊಡ್ಯೂಸರ್ ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು ರಮೇಶ್ ಸರ್. ಯಾಕೆಂದರೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಇವತ್ತವರೆಗೂ ಕೂಡ ಅವರು ಬೆನ್ನೆಲುಬಾಗಿ ಇದ್ದಾರೆ. ನಾವು ಒಂದು ಸೆಟ್ಟಲ್ಲಿ ಇದ್ದಾಗಲೂ ಕೂಡ ಕೆಲವೊಂದು ಸಲ ಕೆಲವು ಡೈಲಾಗ್ಗಳು ಮಿಸ್ ಆದರೂ ಕೂಡ, ಯಾವುದೋ ಒಂಥರ ಒಂದು ಕ್ವಶನ್ ಮಾರ್ಕ್ ಬಂದರೂ ಕೂಡ ಸೈಡ್ ಕರ್ಕೊಬಂದು ಒಂದು ಲಂಚ್ ಬ್ರೇಕ್ ಟೈಮಲ್ಲಿ ನಿಜವಾಗ್ಲೂ ಚೆನ್ನಾಗಿ ಬರ್ತಾ ಇದೆ, ಮಾಡಿ ಸರ್ ಅಂತ ಮೋಟಿವೇಟ್ ಮಾಡಿದರು. ನಾವಿನ್ನ ಪ್ರೊಡ್ಯೂಸರ್ ಆಗಿ ನೋಡಿಲ್ಲ, ಕೂತ್ಕೊಂಡು ಒಂಥರ ಟೀ ಬಂದು ಕೊಡೋಕ್ಕೂ ಸೈ, ಲೈಟ್ ಬೈ ಆಗೋದಕ್ಕೂ ಸೈ, ಎಲ್ಲ ಥರದ್ದು ಕೂಡ ಇವರು ಇನ್ವಾಲ್ವ್ ಆಗಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ. ಅವ್ರನ್ನ ನೋಡಿ ಅವರೇ ಇಷ್ಟೊಂದು ಮಾಡ್ತಿದ್ದಾರೆ ಅಂದಮೇಲೆ ನಾವು ಇನ್ನೂ ಹೆಚ್ಚಾಗಿ ಬೆಸ್ಟ್ ಕೊಡಬೇಕು ಅಂತ ತುಂಬ ಪ್ರಯತ್ನಗಳನ್ನು ಮಾಡಿದ್ದೀವಿ. ಇವತ್ತಿನ ಪರಿಸ್ಥಿತಿನಲ್ಲಿ ಮಕ್ಕಳ ಚಿತ್ರ ಅನ್ನೋದು ಬಹಳಷ್ಟು ಅಪರೂಪವಾಗಿದೆ. ಒಂದು ಟೈಮ್ನಲ್ಲಿ ಸ್ಕೂಲ್ ಡೇಸಲ್ಲಿ ಮಕ್ಕಳ ಚಿತ್ರಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ರು ಎಲ್ಲರನ್ನೂ ಕೂಡ. ಸೊ ಮಕ್ಕಳು ಹೆಚ್ಚಾಗಿ ಬೆಳಿಬೇಕಾದ್ರೆ ಕೆಲವು ಒಳ್ಳೊಳ್ಳೆ ವಿಷಯಗಳನ್ನ ಮಕ್ಕಳ ಮನಸ್ಸಲ್ಲಿ ನಾವು ನಾಟಿದಾಗ ಅದು ದೊಡ್ಡವರಾಗಿ ಬೆಳೆದ್ರೂ ಕೂಡ ಒಂದು ಸಮಾಜದ ಮೌಲ್ಯಗಳನ್ನ ಇಟ್ಕೊಂಡು ಅವರು ಬೆಳೀತಾ ಇರ್ತಾರೆ. ಸೊ ಅದಕ್ಕೆ ಮೊದಲು ಮನೆಯಲ್ಲಿ ಸ್ಟಾರ್ಟ್ ಆಗುತ್ತೆ ಒಂದು ಒಳ್ಳೆತನ ಹೇಳ್ಕೊಡೋಂಥದ್ದು, ನಂತರ ಶಾಲೆಯಲ್ಲಿ ಸ್ಟಾರ್ಟ್ ಆಗುತ್ತೆ, ನಂತರ ಸಮಾಜ, ಅದಾದಮೇಲೆ ಸಿನಿಮಾ ಮತ್ತು ಮಾಧ್ಯಮ. ಸಿನಿಮಾ ಮಾಧ್ಯಮದ ಮೂಲಕ ನಾವು ಈ ಥರ ಒಂದು ಒಳ್ಳೆ ಸಂದೇಶ ಇಟ್ಕೊಂಡು ಹೇಳಕ್ಕೆ ಹೊರಟಾಗ ಹೆಚ್ಚಿನ ಜನರಲ್ಲಿ ಒಂದು ಅವೇರ್ನೆಸ್ ಅನ್ನೋದು ಮೂಡುತ್ತೆ. ಇವತ್ತಿನ ಕಾಲದಲ್ಲಿ ಇಂಥ ಸಿನಿಮಾಗಳನ್ನು ನೋಡುವಂಥ ಪ್ರತ್ಯೇಕ ಜನಗಳು ಇರ್ತಾರೆ. ಸೊ ಈಗ ಈ ಒಂದು ಸಿನಿಮಾ ಜನಗಳಿಗೆ, ಅಂದರೆ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವರು ನಮ್ಮ ಸಿನಿಮಾ ನೋಡಿದಾಗ ಅವ್ರಿಗೆ ಇಷ್ಟ ಆಗಬಹುದು. ನಮ್ಮನ್ನು ನಾವು ಯಾರು ಅಂತ ಗೊತ್ತಿಲ್ಲದಿರೋರು ಅವರನ್ನು ನಾವು ಹೇಗೆ ಮೆಚ್ಚೋದು ಅಂದಾಗ ಈ ಸಿನಿಮಾದ ಮೂಲಕ, ಅಂದರೆ ಈ ಸಿನಿಮಾನ ಅವ್ರಿಗೆ ಇಷ್ಟ ಆದರೆ ಖಂಡಿತ ಅವ್ರು ನಮ್ಮನ್ನು ಇಷ್ಟಪಡ್ತಾರೆ. ಸೊ ಇಂಥ ಒಂದು ಅದ್ಭುತವಾದಂಥ ಪ್ರಯತ್ನ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥದ್ದು, ಅವಶ್ಯವಾಗಿರುವಂಥದ್ದು, ಒಂದು ಸಿನಿಮಾ ಮಾಧ್ಯಮದ ಮೂಲಕ ಹೇಳುವಂಥ ಪ್ರಯತ್ನ ಇದೆ. ನಿಜವಾಗ್ಲೂ ಈ ಪಾತ್ರ ನನ್ನ ನಿಜ ಜೀವನದಲ್ಲಿ ಏನು RJ ಆಗಿ ಪಾತ್ರ ಮಾಡ್ತಾ ಇದ್ದೀನಿ ಜೀವನದಲ್ಲಿ, ಅದೇ ಪಾತ್ರ ಸ್ಕ್ರೀನಲ್ಲಿ ಸಿಕ್ಕಿದಾಗ ತುಂಬ ಖುಷಿಯಾಗಿ ಈಸಿಯಾಗಿ ಮಾಡೋಗಾಯಿತು. ಸೊ ಪೂರ್ತಿ ಡೆಡಿಕೇಶನ್ ನಮ್ಮ ಪ್ರೊಡ್ಯೂಸರ್ ಸರಿಂದ ನಮಗೆ ಖಂಡಿತ ಸಿಕ್ತು. ನಮ್ಮ ಟೀಮು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಸಿನಿಮಾನ ಮಕ್ಕಳ ಒಂದು ಮನಸ್ಸಲ್ಲಿದ್ದಾಗ ತುಂಬ ಖುಷಿಯಾಗಿ ಅದನ್ನು ಬೇರೆ ಬೇರೆ ಮಕ್ಕಳಿಗೆ ತಲುಪಿಸ್ತಾರೆ. ಸಿನಿಮಾ ಗೆಲ್ಲಿಸುವಂಥ ಜವಾಬ್ದಾರಿ ಅಟ್ಲೀಸ್ಟ್ ಒಂದು 1,000 ಜನಕ್ಕೆ, ಒಂದು 100 ಜನಕ್ಕೆ ಇದರಿಂದ ಅವೇರ್ನೆಸ್ ಸಿಗುತ್ತೆ ಅಂದರೆ ಸಿನಿಮಾ ನಾವು ತೋರ್ಸೋದಕ್ಕೊಂದು ಬಹಳಷ್ಟು ಖುಷಿಯಾಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರತನ್ ರಾಮ್ ಅಂತ. ನಾನು ಮೂಲತಃ ರಂಗಭೂಮಿ ಕಲಾವಿದ, NSD pass out. #nanuivalaabhimani ಇದು ನನ್ನ 6ನೇ ಸಿನಿಮಾ. ಈ ಮುಂಚೆ ನಾನು ಬೆಲ್ ಬಾಟಮ್, ಫಾರ್ಚ್ಯೂನರ್, ಹುಟ್ಟುಹಬ್ಬದ ಶುಭಾಶಯಗಳು ಈ ಎಲ್ಲ ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಒಂದು ವಿಶೇಷವಾದಂತಹ ಪಾತ್ರ ಮಾಡಿದ್ದೀನಿ. ನನ್ನ ಪಾತ್ರದ ಹೆಸರು ಗೂಳಪ್ಪ ಅಂತ, ಅಂದರೆ ಲಕ್ಕವನ ತಂದೆ ಪಾತ್ರ. ತುಂಬ ಒಳ್ಳೆಯ ಪಾತ್ರ. ಡೈರೆಕ್ಟರ್ ವಿನೋದ್ ಸರ್ ನನಗೆ ಫಸ್ಟ್ ಈ ಸಿನಿಮಾ ಬಗ್ಗೆ, ಈ ಕ್ಯಾರೆಕ್ಟರ್ ಬಗ್ಗೆ ನರೇಟ್ ಮಾಡಿದಾಗ ಫಸ್ಟ್ ಅಟೆಂಪ್ಟ್ಲೇ ನಾನು ಓಕೆ ಅಂದೆ. ಸೊ ಬಟ್ ಹೇಗೆ ಮಾಡ್ತಾರೆ ಈ ಥರ ಕಂಟೆಂಟ್ ಈಗಿನ ಕಾಲದಲ್ಲಿ ಅಂತ ನನಗೂ ಅನುಮಾನ ಇತ್ತು. ಅಂದರೆ ಎಲ್ರಿಗೂ ಟ್ರೂ ಫ್ಯಾಕ್ಟ್ ಏನು ಅಂದರೆ, ಈಗ ಕಮರ್ಷಿಯಲ್ ದುನಿಯಾ, ದುಡ್ಡು ಹಾಕ್ತೆ, ಎಷ್ಟು ದುಡ್ಡು ಹಾಕ್ತೆ, ಎಷ್ಟು ದುಡ್ಡು ತೆಗ್ದೆ, ಅದೇ ಥರ. ನಾನು ಕೇಳಿದೆ, ಹೆಂಗೆ ಈ ಸಿನಿಮಾ ವರ್ಕ್ ಆಗುತ್ತೆ, ನಾನು ಬೇಕಾದ್ರೆ ಫ್ರೀಯಾಗಿ ಮಾಡೋಕ್ಕೂ ರೆಡಿ, ಬಟ್ ಇನ್ವೆಸ್ಟ್ ಯಾರು ಹೆಂಗೆ? ಫಸ್ಟ್ ಏನೇನೋ ಹೇಳಿದ್ರು. ಆಮೇಲೆ ಹಿಂಗೆ ರಮೇಶ್ ಸರ್ ಅಂತ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ಡಿಲೈಟ್ ಸಿನಿ ಕಂಬೈನ್ಸ್ ಮೂಲಕ ಬಂಡವಾಳ ಹೂಡೋದಕ್ಕೆ ರೆಡಿ ಇದ್ದಾರೆ. ನಾನು ಕೇಳಿದೆ, ಹೆಂಗೆ ಸರ್ ಆಗುತ್ತೆ ಏನು ಅಂತ. ಮಾಡ್ತಾರೆ ಮಾಡ್ತಾರೆ. ಆಮೇಲೆ ಒನ್ಸ್ ನಾನು ಪ್ರೊಡಕ್ಷನ್ಗೆ ಎಂಟರ್ ಆದಾಗ, ಸಿನಿಮಾ ಶೂಟಿಂಗು ಶುರು ಆದಾಗ, ರಮೇಶ್ ಸರ್ಗಿರೋವಂಥ ಸಿನಿಮಾ ಮೇಲಿನ ಪ್ರೀತಿ ಅದು ಬೇರೆ ಥರದ್ದೇ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅಂದರೆ ಆ ರಮೇಶ್ ಸರ್ ಕೂಡ ಸುಮಾರು ವರ್ಷಗಳಿಂದ ಸಿನಿಮಾ ಫೀಲ್ಡಲ್ಲಿ ಇದ್ದಾರೆ. ಅಂದರೆ ಮುನ್ನೆಲೆಗೆ ಬಂದಿರಲಿಲ್ಲ, ಹಿನ್ನೆಲೆಯಲ್ಲೇ ಇದ್ದರು. ಈಗ ಇದು ಅವರ ಮೊದಲನೇ ಸಿನಿಮಾ. ಮೊದಲನೇ ಅಟೆಂಪ್ಟಲ್ಲೇ ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಿ, ಸಿನಿಮಾ ಮಾಡೋದಷ್ಟೇ ಮುಖ್ಯ ಅಲ್ಲ, ಸಿನಿಮಾನ ಮಾಡಾದ್ಮೇಲೆ ಅದನ್ನು ಜನರಿಗೆ ಹೇಗೆ ರೀಚ್ ಮಾಡಿಸ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಇವಾಗ ರಮೇಶ್ ಸರ್ ತುಂಬ ಓಡಾಡ್ತಾ ಇದ್ದಾರೆ.
ಅವ್ರು ಹೇಳ್ದ ಹಾಗೇನೆ ಕರ್ನಾಟಕ ಅಷ್ಟೇ ಅಲ್ಲ, ಈ ಕಂಟೆಂಟು ಯೂನಿವರ್ಸಲ್ ಕಂಟೆಂಟ್, ಎಲ್ಲ ಈ ದೇಶದ ಎಲ್ಲ ಕಡೆನೂ ಈ ಸಿನಿಮಾ ರೀಚ್ ಆಗಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಗುರುಗಳು ಇವತ್ತು ಬಂದು ನೋಡಿದ್ದು ಅದಂತೂ ನಿಜವಾಗ್ಲೂ ನಮ್ಮ ಪುಣ್ಯನೇ ಅನ್ಬೋದು. ಯಾಕಂದ್ರೆ ಅವರು ಇರೋ ಸ್ಥಾನ, ಆಮೇಲೆ ಅವರು ನಮ್ಮ ಸಿನಿಮಾಗೋಸ್ಕರ ಕೊಟ್ಟಂತ ಸಮಯ, ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ. ರಮೇಶ್ ಸರ್ ಈ ಪ್ರಯತ್ನಕ್ಕೆ ಯಶಸ್ಸು ಸಿಗ್ಲಿ. ಈ ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರುತ್ತೆ, ನಿಮ್ಮ ನಿಮ್ಮ ಊರುಗಳಲ್ಲಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಿನಿಮಾ ಮೂಲಕ ಹೇಳಕ್ ಹೊರಟಿರೋದು ಒಂದೇ, ಮಕ್ಕಳು ಹೇಗಿರಬೇಕು, ತಂದೆ ತಾಯಿಗಳು ಹೇಗಿರಬೇಕು. ನೀವು ಸಿನಿಮಾಗಳಲ್ಲಿ ನೋಡ್ತಾನೆ ಇರ್ತೀರಾ ಸಮಾಜ ಹೇಗೆ ಕೆಡ್ತಾ ಇದೆ ಈಗಿನ ಡೇಸಲ್ಲಿ. ಸಿನಿಮಾ ಎಲ್ಲ ತುಂಬ ಕೈಯಲ್ಲೇ ಎಲ್ಲ ಸಿಕ್ಬಿಡುತ್ತೆ ಈಗ. ಮೊಬೈಲ್ ದುನಿಯಾ, ಮೊಬೈಲ್ ಹಿಂಗಂದ್ರೆ ಎಲ್ಲ ಪ್ರಪಂಚ ಗೊತ್ತಾಗ್ಬಿಡುತ್ತೆ. ಆ ಥರದಲ್ಲೂ ಈ ಸಿನಿಮಾದಲ್ಲಿ ಮಕ್ಕಳು ಹೇಗಿರಬೇಕು, ತಂದೆ ತಾಯಿ ಅಂದ್ರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕಾಳಜಿ ಮೂಡಿಸೋದಕ್ಕೆ ಒಳ್ಳೆ ಸಂದೇಶ ತರ್ತಾ ಇದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ. ಇನ್ಮೇಲೆ ನೀವು ಹೇಳಬೇಕು, ನೀವು ನೋಡಿ 10 ಜನಕ್ಕೆ ಹೇಳಿದ್ರೆ, ಇದರಿಂದ 10 ಜನಕ್ಕೆ ಉಪಯೋಗ ಆದರೆ ಅದು ನಾವು ಸಿನಿಮಾ ಮಾಡಿದ್ದಕ್ಕೂ ಸಾರ್ಥಕ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸಿನಿಮಾ ರಿಲೀಸ್ ಆದಾಗ ನೋಡಿ, ದಯವಿಟ್ಟು ಹೊಸಬರನ್ನ ಹರಿಸಿ ಆಶಿಸಿ. Thank you.